ಇಡು ಇಡು ಹಂಗೆ.
Hi hello welcome back to Sahana Gowda YouTube channel. Yes, ಇವತ್ತು ಫೈನಲಿ ದರ್ಶಿನಿ ಮದುವೆ ದಿನ ಬಂದೇ ಬಿಡ್ತು. ಆ, ನಾವು ಕೂಡ ರೆಡಿ ಆಗ್ತಾ ಇದೀವಿ ಬೆಳಗ್ಗೆ ಬೇಗನೆ ಎದ್ದು. ಸೊ ಹೇರ್ ಆರ್ಟಿಸ್ಟ್ ಬಂದಿದ್ರು. ಸೊ ಅವ್ರ ಕೈಲಿ ಹೇರ್ ಸ್ಟೈಲ್ ಮಾಡಿಸ್ಕೊಂತಾ ಇದ್ದೀನಿ. ಅಂಡ್ ಮೇಕಪ್ ಎಲ್ಲ ನಾನೇ ಮಾಡ್ಕೊಂಡೆ, because heavy makeup ಮಾಡ್ತಾರೆ ಮೇಕಪ್ ಆರ್ಟಿಸ್ಟು. ನನ್ಗೆ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ನಾನೇ ಮಾಡ್ಕೊಂಡಿದ್ದೆ. ಅಂಡ್ ರೆಡಿ ಎಲ್ಲ ಆಗ್ಬಿಟ್ಟು ಫೋಟೋ ಶೂಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಬಂದೆ. ನೋಡ್ಬೋದು, ಫೋಟೋ ಶೂಟ್ ಮಾಡಿಸಿದೀನಿ. ಸೊ ಚೆನ್ನಾಗಿದ್ಯಾ ಏನು ಎತ್ತ ಅಂತ ಕಮೆಂಟ್ ಮಾಡಿ. ಅಂಡ್ ಮೇಕಪ್ ಚೆನ್ನಾಗಿ ಬಂದಿದ್ಯಾ ಅಂತಾನು ಕೂಡ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ನಾನು ಮೇಕಪ್ ಮಾಡ್ಕೊತೀನಿ ಎಲ್ಲ ಫಂಕ್ಷನ್ಗೂ ನಾನೇನೆ. ನೈಟು ರಿಸೆಪ್ಷನ್ಗೂ ಕೂಡ ನಾನೇ ಮಾಡ್ಕೊಂಡಿದ್ದೆ. ಸೊ ಫೋಟೋಶೂಟ್ ಎಲ್ಲ ಆಯ್ತು ಒಂದ್ ಕಡೆ ನಂದು, ಇನ್ನೊಂದ್ ಕಡೆ ಈ ಕಡೆ ದೇವ್ರ ತರೋ ಶಾಸ್ತ್ರನ ಮಾಡ್ತಾ ಇದ್ರು. ಆ, ಎಲ್ಲ ಕಡೆನೂ ಕೂಡ ಈ ಶಾಸ್ತ್ರ ಇದ್ದೇ ಇರುತ್ತೆ ಅನ್ಕೊಂಡಿದೀನಿ. ಆ ನಮ್ ಕಡೆ ಅಂತೂ ದೇವ್ರ ತರೋ ಶಾಸ್ತ್ರ ಎಲ್ಲ ಮಾಡ್ತೀವಿ. ಸೊ ಬೆಳ್ ಬೆಳಗ್ಗೆ ನೋಡಿ ಎಲ್ಲರೂ ರೆಡಿಯಾಗಿ ದೇವ್ರ ತರೋಕೆ ಹೋಗಿದೀವಿ. ತೋರಿಸ್ತೀನಿ ನೋಡಿ. ಫೈನಲಿ ಎಲ್ಲರೂ ಕಾಯ್ತಿದ್ದಂತಹ ಸಮಯ ಬಂತು. ಸೊ ಇನ್ನೇನೋ ತಾಳಿ ಕಟ್ಟೋ ಟೈಮು. ನೋಡ್ಬೋದು ಎಲ್ಲರೂ ಎಷ್ಟು ಎಕ್ಸೈಟ್ಮೆಂಟ್ ಆಗಿ <laughs> ವೆಯ್ಟ್ ಮಾಡ್ತಾ ಇದ್ದೀವಿ ಅಂತ. ಹಾಗೇನೆ ದರ್ಶಿನಿ ಭಯನೂ ಪಟ್ಕೊಂತ ಇದ್ಲು, ಶಿವರಾಗ್ತಿದ್ಲು. ಹುಡ್ಗಿರ್ಗೆ ಹೇಳ್ತಾರಲ್ಲ, ಹ್ಮ್ ಭಯ ಆಗುತ್ ಪಟ್ಕೊಂತಾರೆ ಅಂತ. ಸೊ ದರ್ಶಿನಿ ಅದೇ ರೀತಿ ಶಿವರಾಗ್ತಾ ಇದ್ಲು. ಅಪ್ಪನ್ ಕರಿ ಅಂತಾನು ಕರಿತಿದ್ಲು ನನ್ನ, ನೋಡ್ಬೋದು.
ನೋಡ್ ನೋಡ್ತಿದ್ದಂಗೆ ಮದ್ವೆ ಆಗೇ ಹೋಯ್ತು. ಬಟ್ ಒಂದ್ ಕ್ಷಣ ಯೋಚನೆ ಮಾಡಿ, ಒಂದ್ ಟೂ ಮಿನಿಟ್ಸ್ ತಾಳಿ ಕಟ್ಟೋ ಟೈಮ್ಗೋಸ್ಕರ ನಾವೆಷ್ಟು ಕಷ್ಟಪಟ್ಟಿರ್ತಾರೆ. ಅಪ್ಪ ಅಮ್ಮನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಪ್ರತಿಯೊಬ್ಬರು ತಂದೆ ತಾಯಿನೂ ಕೂಡ ಒಂದು ತ್ರೀ ಮಂತ್ಸ್ ಇಂದಾನೇ ಸಫರ್ ಮಾಡಿರ್ತಾರೆ ಮದ್ವೆ ಮದ್ವೆ ಅನ್ಕೊಂಡು. ಆ ಒಂದ್ ಕಾರ್ಡ್ ಹೊಡ್ಸೋದಾಗಿರ್ಬೋದು, ಮತ್ತೆ ಶಾಪಿಂಗ್ ಆಗಿರ್ಬೋದು, ಮದ್ವೆ ಚೌಟ್ರಿ ಬುಕ್ ಮಾಡೋದಾಗಿರ್ಬೋದು, ಈ ತರ ಹಲ್ವಾರು ಪ್ರೋಸೆಸ್ ಇರುತ್ತೆ ಮದ್ವೆ ಅಂದ್ರೆ. ಸೊ ಸಿಕ್ಕಾಪಟ್ಟೆ ಟೈಮ್ ಸ್ಪೆಂಡ್ ಮಾಡಿ ಅದೊಂದು ಟೂ ಮಿನಿಟ್ಸ್ಗೋಸ್ಕರ ಎಷ್ಟು ಕಷ್ಟಪಟ್ಟಿರ್ತಾರೆ ತಂದೆ ತಾಯಿ ಅಂದ್ರೆ. ಗ್ರೇಟ್ ಎಲ್ಲ ಅಪ್ಪ ಅಮ್ಮನು ಅಂತ ಹೇಳ್ಬೋದು. ಅಂಡ್ ಮೋರ್ ಓವರ್ ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ, because videos ಅಷ್ಟು ಮಾಡೋಕ್ಕಾಗ್ಲಿಲ್ಲ, ಯಾಕಂದ್ರೆ ಎಲ್ಲ ರಿಲೇಟಿವ್ಸ್ ಇದ್ರಲ್ವಾ, ಹಾಗಾಗಿ ಲಾಸ್ಟ್ ಲಾಸ್ಟಲ್ಲಿ ಮಾಡ್ಕೊಂಡೆ ನಾನು ವಿಡಿಯೋಸ್. ದಾರೆ ಎಲ್ಲ ಆದ್ಮೇಲೆ ಎಲ್ಲರನ್ನು ಮಾತಾಡ್ಸೋದು ಅದು ಇದು ಅದರಲ್ಲೇ ಟೈಮ್ ಹೋಗ್ಬಿಡ್ತು. ಆ, ಇದೆಲ್ಲ ಲಾಸ್ಟು. ಅಂಡ್ ಸಪ್ತಪತಿನೂ ಬೇಕು ಅಂತ ದರ್ಶಿನಿ ಕೇಳಿದ್ಲು, ಆ, ಹಾಗಾಗಿ ನಾವೇ ಡೆಕೋರೇಟ್ ಮಾಡಿದ್ವಿ. Because ನಾವು ಡೆಕೋರೇಷನ್ ಅವ್ರಿಗೆ ಹೇಳೋದು ಮರ್ತೋಗಿದ್ವಿ ಸಪ್ತಪತಿ ನಮ್ಗೆ ಬೇಕು ಅಂತ. ಹಾಗಾಗಿ ಸಿಂಪಲ್ ಆಗಿ ನಾವೇನೆ ಅಲ್ಲೇ ಪ್ರಿಪೇರ್ ಮಾಡಿದ್ವಿ ಹೆಂಗೋ. ಹೂವು ಎಲ್ಲ ಹಾಕಿ, ಆ, ಮತ್ತೆ ಅಕ್ಕಿ ಎಲ್ಲ ಇಟ್ಟು ಮಧ್ಯ, ಸೊ ಪುರೋಹಿತರು ಕೇಳ್ಕೊಂಡು ಮಾಡಿದ್ವಿ. ಅಂಡ್ ಮದ್ವೆ ಎಲ್ಲ ಮುಗೀತು. ಸೊ ಫೈನಲಿ ಊಟಕ್ಕೆ ಬಂದಿದೀವಿ, ನೋಡ್ಬೋದು.
ಇವಾಗ ಊಟಕ್ಕೆ ಬಂದಿದ್ದೀವಿ. ಮದ್ವೆ ಎಲ್ಲ ಮುಗೀತು ಮುಗೀತು ಮುಗೀತು. ಎಲ್ಲ ಎಡೆಡೆ ತಿಂತವ್ರೆ.
ಈ ಸೀನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು. ದರ್ಶಿನಿ ಗಂಡನ ಮನೆಗೆ ಹೋಯ್ತಾವಳೆ ನೋಡಿ. ಇನ್ ಬ್ಲಾಗಲ್ಲಿ ಜಾಸ್ತಿ ಬರಲ್ಲು. ಅಪ್ಪ ಮಗಳು ನೋಡ್ಕೊಳ್ಳಿ. ನಮ್ ಕಾಂತಪ್ಪ ಫುಲ್ ಸುಸ್ತಾಗ್ಬಿಟ್ಟವ್ರೆ, ಟಯರ್ಡ್ ಆಗ್ಬಿಟ್ಟವ್ರೆ ಫುಲ್. ಮಕ್ತಲೇ ಗೊತ್ತಾಯ್ತದೆ ಎಲ್ಲ. ಇವಾಗ ಮನೆಗೆ ಹೋಗಕ್ಕೆ. ನಂದೀಶ್ ಅವರು ನನ್ನ ಕ್ಲಾಸ್ಮೇಟ್ ಇವನು. ಹಾಲು ಹೇಳ್ತಾವಳೆ. ಅಳ್ಬೇಡ, ನಗ್ನಗ್ತಾ ಹೋಗು. ಫೋನ್ ಮಾಡ್ದಟ್ಗೆ ಬರ್ತದ ಬಿಡು ಕಾಂತಪ್ಪ, ನಾವು ಬರ್ತೀವಿ. ಅಳ್ಬೇಡ ಕಣೆ. ಅಪ್ಪ.
ನೀ ಫೋನೇ ಹೊಡೆದೋಗೈತೆ.
ಅಪ್ಪ ಅಳ್ತಾನೆ. ಅಳುದಂತೂ ಜೂಮಾಕ್ ಮಾಡು.
ಹ್ಮ್ ಹ್ಮ್
ನಮ್ಮ ಆಂಟಿ ಮೆಸೇಜ್ ದೋಸ್ತಿ ಹಂಗೇನೆ. ಆಂಟಿ ಅಳ್ತಾನೆ ಇಲ್ಲ ಇವಾಗ, ಅಳ್ಸೋಣ ಹೆಂಗಾರ ಮಾಡಿ.
ಅಳಲ್ಲ, ಯಾ ಕಾರಣಕ್ಕೂ ಅಳಲ್ಲ. ಏಯ್ ನೀನ್ ಅಳೆ, ನಿಮ್ಮ ಅಕ್ಕ ಹೋಯ್ತಾಳ್ತಾನ, ಅಳು ಅಳು.
ಅಕ್ಕಂತೂ ಚಿನ್ನು ಹೋಗುವಾಗ ಅಳುದೇ ಇಲ್ಲ. ಅಪ್ಪ ಇವಳು ಕಾಟ ಸಾಕು ಅಪ್ಪ ಅಂತ ಅನ್ಕೊಂಡು ಅಲ್ವಕ್ಕ? ಇವಳು ಕಾಟ ತಪ್ತು ಅನ್ಕತೀಯ? ಹ್ಯಾಪಿ ಜರ್ನಿ ಅಂತ ಕಳಿಸ್ತೀಯ. ಆಂಟಿನ್ ಜೂಮ್ ಮಾಡ್ತಾವ್ರೆ. ಮೋನ ಅಳು ಅಳು, ನಾನು ಬ್ಲಾಗ್ ಮಾಡ್ತಾ ಇಲ್ವಾ?
ಯಾಕ ಪತ್ತಿ ಸುಮ್ಮನಿರು. ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ ಮದಪ್ಪ ಮಾಡಿಸ್ಕೊಳ್ಳಿ. ಇದೇ ಮೇನ್ ಬೇಕಾಗಿರೋದು. ಹೆಂಗ್ ಹೆಂಗ್ ಅಳ್ತಾ ಇದ್ರು ಏನ್ ಕತೆ ಅಲ್ವಂಟಿ? ಅಲ್ಲಪ್ಪ ಲಕ್ಕ
ಹೌದು, ನೀನ್ ಎಷ್ಟು ಅಳ್ತೀಯ ನೋಡೋಣ.
ನಾನ್ ಮೊದಲ್ ವ್ಲಾಗ್ ಮಾಡ್ಕೊಳ್ರಪ್ಪ.
ದರ್ಶಿನಿ ಮಂಜು ಅಂತ
ಇಲ್ಲಿರೋರ್ಗೆಲ್ಲ ಕೊಟ್ಬಿಡ್ ಮೊದ್ಲು. ನೀವ್ ಬಿಟ್ರಿ ಬಿಟ್ರಿ ಮಾಡಿದ್ರಲ್ಲ ಅದ್ಗಿಲಿ ಪಲ್ಲವಿ ಕಳ್ತದೆ. ಅವಳು ಅಳ್ತಾವಳೆ, ಅಳ್ತಾ ಅಳ್ತಾ ಬಿದ್ದವಳೆ. ನಮ್ಮಮ್ಮ ಅಂತೂ ಕನ್ನಡ ತೊಳಗೆ ಕಣ್ಣೀರು.
ಆಂಟಿ ಅಳ್ತಾಳ ಬಿಡು, ಯಾಕೆ ಸುಮ್ಮನೆ
ಏ ಅವ್ರ ಕಣ್ಣಲ್ಲಿ ತುಂಬ್ಕೊಂಡ ಕಂಟ್ರೋಲ್ ಮಾಡ್ತಾರ ಅವ್ರು, ಹೆಣ್ಮಕ್ಳು ಹೋಗೋಗಳಾಗಿಲ್ಲ ಅಂತ. ಮಧುವಪ್ಪ ಅಳ್ತಾ ಬಿದ್ದದ್ ಹೋಗ್ರು ಆತಗೆ. ಮಧುವಪ್ಪ ಅಳ್ತಾ ಬಿದ್ದದ ಏನಪ್ಪ ಕಣ್ಣು ಇದು ಇದು ಕಣ್ಣಲ್ಲಿ ನೀರೇ ಬತ್ತಲ್ಲ.
ಅವಳೇ ಅಳ್ತಾ ಇಲ್ಲ, ನಾನೇ ಕಲ್ಲಿ. ಪಾಪ ನನಗೆ ಮೋಹನನ್ ಮೇಲೆ ಬೇಜಾರು.
ಅವ್ರು ಅಳಿಸ್ಬೇಕಾರೆ ಮಾಡಿ ಅಂಕಲ್ ಯಾಕ
ಆ ಮೋಹನ್ ಅತ್ತ ತಾಳಿ ನಮಸ್ಕಾರ ಮಾಡ್ಬೇಕಾದ್ರೆ ಅತ್ತ ನಮ್ಮ ಹುಡುಗ.
ಇಲ್ಲೊಂದು ಅದೆಲ್ಲ ಟೊಂಕು ನಮ್ಮ ಮಳೆಯಾರು ತಕೊಯ್ತಾವ್ರಲ್ಲ.
ಇಲ್ಲಿ ನಿನ್ಗೇನ ಕೈ
ಏ ಬಾ, ಕತ್ತಿ ಹೋಗಿ ಮಾಡ್ತಾರೆ, ಇನ್ ದೂರ ಇಲ್ಲ. ಹ್ಮ್ ಬಕೆಟ್ ಇಟ್ರ ಅತ್ತಾಗೆ ಹೋಗ್ಲಿ, ತುಂಬ್ಕೊಳ್ಳಿ.
ನನಗೂ ಕೂಡ ತುಂಬಾನೇ ಅಳು ಬಂದ್ಬಿಡ್ತು, ಯಾಕೆ ಅಂತ ಗೊತ್ತಿಲ್ಲ. ಅಂಡ್ ಅವಳ ಅಪ್ಪನ್ ತಪ್ಕೊಂಡ್ ಬೇರೆ ಹತ್ಬಿಟ್ಲಲ್ಲ, ಸೊ ಅದಂತೂ ನಮ್ಮಪ್ಪನೇ ನೆನಪಾಗ್ಬಿಟ್ರು ನನ್ಗೂ ಕೂಡ. ಅವಳು ಅಳ್ತಾ ಇದ್ರೆ <laughs> ಸೇಮ್ ಸಿಚುವೇಶನ್ ನಾನ್ ಮದ್ವೆ ಆದೋದ್ರೆ ಇದೇ ತರ ಅಂತ ಅನ್ಕೊಂತಾ ಇದೆ ಮನ್ಸಲ್ಲೇ. ಅಂಡ್ ಮೋರೋವರ್ ದರ್ಶಿನಿನು ನಾನು ಇಬ್ರು ಚಿಕ್ಕ ವಯಸ್ಸಿಂದ, ಅವಳಿಗೂ ನನ್ಗೂ ಹತ್ತತ್ತು ತಿಂಗಳಷ್ಟೇನೆ ಗ್ಯಾಪ್ ಇರೋದು. ಸೊ ಒಟ್ಟಿಗೆ ಆಡಿ ಒಟ್ಟಿಗೆ ಬೆಳೆದು ಇವತ್ತು ಬಿಟ್ಟು ಹೋಗ್ತಾರೆ ನಮ್ ಜೊತೆ ಇರೋರು ಅಂದಾಗ ಖಂಡಿತವಾಗ್ಲೂ ಬೇಜಾರು ಆಗೇ ಆಗುತ್ತೆ. ಸೊ ಏನ್ ಮಾಡಕ್ಕಾಗಲ್ಲ, ಹೆಣ್ಮಕ್ಳು ಲೈಫ್ ಅಂದ್ಮೇಲೆ ಹೋಗ್ಲೇಬೇಕು ಒಂದಲ್ಲ ಒಂದ್ ಮನೆಗೆ. ಅಂಡ್ ನಾನು ಇವಾಗ ದರ್ಶಿನಿ ಜೊತೆನೆ ಹೋಗ್ತಾ ಇದ್ದೀನಿ ಅವ್ರ ಮನೆಗೆ. ಅಂಡ್ ಮಾಡ್ಗಲ್ ಅಂತಾರೆ ನಮ್ ಕಡೆ, ಮಾಡ್ಗಲ್ಗೆ ಹೋಗ್ತಾ ಇದೀವಿ. ಸೊ ನಾನು ಮತ್ತೆ ಚಿನ್ನು ಇಬ್ರು ಕೂಡ ಹೋಗ್ತಾ ಇದೀವಿ. ಸೊ ಅವ್ರೂರು ನಿಯರ್ ಬೈ ಒಂದ್ ಕಾಲ್ ಗಂಟೆ ದಾರಿ, ಸೊ ಬೇಗನೆ ಹೋದ್ವಿ. ಅಂಡ್ ಅವ್ರೂರಲ್ಲಿ ದೇವಸ್ಥಾನದ ಹತ್ರ ಪೂಜೆನೂ ಕೂಡ ಮಾಡಿಸ್ತಾ ಇದ್ರು. ಪೂಜೆ ಎಲ್ಲ ಆದ್ಮೇಲೆ ಆಮೇಲೆ ಅವ್ರ ಮನೆಗೆ ಕರ್ಕೊಂಡು ಹೋದ್ರು.
ಇವಳಿಗೆ ಐವತ್ತು ಸಾವಿರ, ಅವಳಿಗೆ ಐವತ್ತು ಸಾವಿರ, ಅತ್ತೆಗೆ ಇಪ್ಪತ್ತೈದು ಸಾವಿರ.
ಅತ್ತೆಗೆ ಇರ್ಬೇಕೀಗ
ಹಾ
ಈಗ ಬಾಗಿಲು
ಹಾ ಒಂದೊಂದು ಚೈನ್ ಕಲ್ಸ.
ಹಾಕ್ಸ್ಕೊಂಡಾಯ್ತು, ಹಾಕ್ಸ್ಕೊಂಡ್ಮೇಲೆ ಮುಗೀತು.
ದರ್ಶಿನಿ ಅವ್ರ ಪರ್ಸೆ ತರ್ಲಿಲ್ಲ, ನಾವು ಮರ್ತ್ಕೊಂಡು ಬಂದ್ಬಿಟ್ವಲ್ಲ. ಫೋನ್ ಪೇ.
ಮದ್ವೆಲಿ ಏನಪ್ಪ ಕಾಮಿಡಿ ಅಂದ್ರೆ ಇದೊಂದು. ಸೊ ಆರತಿ ಮಾಡೋದು, ಹುಡ್ಗ ಹುಡ್ಗಿ ಹತ್ರ ಆ, ದುಡ್ಡುಗೆ ಡಿಮ್ಯಾಂಡ್ ಮಾಡೋದು. ಸೊ ಇದೊಂಥರ ಫನ್ನಿ ಮೂಮೆಂಟ್ ಅಂತಾನೆ ಹೇಳ್ಬೋದು. ಅಂಡ್ ದರ್ಶಿನಿಗೆ ವಸ್ತು ಶಾಸ್ತ್ರ ಎಲ್ಲ ಮಾಡಿಸ್ಬಿಟ್ಟು ಒಳಗಡೆ ಕರ್ಸ್ಕೊಂಡ್ರು. ಆ ನೋಡ್ಬೋದು ಇವಾಗ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಅಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಇವ್ರ ಮನೇಲಿ ಹೇಗಿದ್ವಿ, ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ ತ್ರೀ ಡೇಸ್ ಅಂತ ವಿಡಿಯೋ ಬರುತ್ತೆ, ನೋಡಿ ಎಂಜಾಯ್ ಮಾಡಿ. Thank you so much.